ಸ್ವಲ್ಪ ಏನೋ ತೊಂದರೆ ಆಗಿದೆ ಅಂತೆ, ಬಾ ಬೇಗ ಹೋಗೋಣ.
ಬಾ ಬೇಗ ಹೋಗು. ಇದು ಸುಳ್ಳು.
ಏನು ತೊಂದ್ರೆನಾ? ಇಲ್ಲ ತಿರುಪತಿ, ನಮ್ಮಕ್ಕ ನಮ್ಮ ಮಾವ ನಮ್ಮ ಅಕ್ಕ ಶ್ರುತಿ ಎಲ್ಲ ಸೂಪರ್ ಆಗಿದ್ದಾರೆ. ಏನ್ ತೊಂದ್ರೆ ಅಂದ್ರೆ?
ನನಗೆ ತಿರುಪತಿಯವರು ಫೋನ್ ಮಾಡಿ ಹೇಳಿದ್ರು, ತುಂಬಾ ತೊಂದರೆ ಇದ್ದಾರೆ, ಬೇಗ ಕರ್ಕೊಂಡು ಬನ್ನಿ ಅಂತ. ಬಪ್ಪ ಅದೇ ನೋಡೋಣ.
ಇದೆಲ್ಲ ನೀನು
ಇಲ್ಲ, ಇದೆಲ್ಲ ನೀನು ಹೇಳ್ತಾ ಇರೋದು ನಾಟಕ, ಬರೀ ಸುಳ್ಳು.
ನಾನು ಆಸ್ತಿ ಅಂತಸ್ತು ಚೆನ್ನಾಗಿರ್ಲಿ ಅಂತ ನಿನ್ನ ಕಣ್ಣು
ನಮ್ಮ ಅಕ್ಕನ್ಗೆ ನಮ್ಮ ಮಾವ ಮತ್ತೆ ನಮ್ಮ ಸಂಗೀತ ಒಳ್ಳೆ ದುಡ್ಡು ಕೊಟ್ಟು ಸುಖವಾಗಿ ಕಳ್ಸಿಕೊಟ್ಟಿದ್ದಾರೆ.
ದುಡ್ಡು ಕೊಟ್ಟಿದ್ರು.
ಅಂಥದ್ರಲ್ಲಿ ನಮ್ಮ ಅಕ್ಕಂಗೆ ಏನು ಕಷ್ಟ?
ಯಾರ ದುಡ್ಡು ಕೊಟ್ಟಿರೋದು?
ಯಾರೋ ದುಡ್ಡು ಕೊಟ್ಟಿರೋದು?
ಹಂಗೆ ಕೊಟ್ಟಿದ್ರೆ
ನೀನ್ ಕೊಟ್ಟಿದ್ರೆ ಅವರು ರಾಜಾರಾಮಣ್ಣವರು ಎಲ್ಲ ಕಳ್ಕೊಡ್ತಿರ್ಲಿಲ್ಲ.
ಅವ್ರು ರಾಮಣ್ಣ ಅವ್ರ ಮಾಡಿದ ಸಾಲಿಗೆ ಬಡ್ಡಿ ಬಸಪ್ಪ ಅವ್ರ ಮನೆ ಎಲ್ಲ ಹರಾಜಾಗೋಯ್ತು.
ಅವ್ರ ಮನೆಗೆ ಹೋಗಿ ಸಾಲಕ್ಕೋಸ್ಕರ ಬಡ್ಡಿ ಬಸಪ್ಪ ಅವ್ರ ಮನೆಯೆಲ್ಲ ಹರಾಜು ಹಾಕಾಯ್ತು.
ಅದೇ ಚಿಂತೆಯಲ್ಲಿ ರಾಮಣ್ಣ ಹುಚ್ಚನ ಸತ್ತೋದ.
ಅದೇ ಚಿಂತೆಯಲ್ಲಿ ನಿಮ್ಮ ರಾಮಣ್ಣ ಹುಚ್ಚನಾಗಿ ಸತ್ತೋದ.
ಅವಮಾನ ತಾಳಲಾರದೆ
ಅದನ್ನ ಅವಮಾನ ತಾಳಲಾರದೆ
ಇಡೀ ಕುಟುಂಬನೇ ಔಷಧಿ ತಗೊಂಡು ತೀರ್ಕೊಂಡ್ಬಿಟ್ರಪ್ಪ.
ಇಡೀ ಕುಟುಂಬನೇ ವಿಷ ತಗೊಂಡು ತೀರ್ಕೊಂಡ್ಬಿಟ್ರಪ್ಪ.
ಹೌದಪ್ಪ, ಇದು ನಮ್ಮ ಮನೆದೇವ್ರ ಹಣಕ್ಕೂ ಸತ್ಯ.
ಹೌದಪ್ಪ, ಇದು ನಮ್ಮ ಮನೆ ದೇವರ ಸತ್ಯ.
ಅವ್ರ ಅನಾಥ ಸವಾಗದಂಗೆ ಅವ್ರ ಅಂತ್ಯಕ್ರಿಯೆ ಮಾಡೋಣ ಬಾಪ.
ಬಾಪ, ಅವ್ರ ಅನಾಥ ಸವಾಗದಂತೆ ಅವ್ರನ್ನ ಅಂತ್ಯಕ್ರಿಯೆ ಮಾಡೋಣ ಬಾಪ.
ಅಕ್ಕ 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 ಅಕ್ಕ,
ಈ
ನಾನಮ್ಮ ನಿಮ್ಮ ಮಾವ ಬಂದಿದ್ದೀನಿ. ಒಂದೇ ಒಂದ್ಸಲ ಮುಖ ಬಿಡೆ ರೆಡಿ. ಅಕ್ಕ ನಿನಗೆ ವಿಷ ಉಣಿಸುವಾಗ ಅದೆಷ್ಟು ನೋವು ಅನುಭವಿಸಿದ್ಯಾ ಕಂದ. ಸಾವಿಗೆ ಈ ಮಾವನೇ ಕಾರಣನಮ್ಮ, ಈ ಮಾವನೇ ಕಾರಣ.
ಈ ಮಾವನೇ ಕಾರಣ ಮಗಳೇ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಮ್ಮ. ಅಮ್ಮ ಶ್ರುತಿ, ಅಮ್ಮ ಶ್ರುತಿ, ನನ್ನ
ಶ್ರುತಿ ಅಮ್ಮ, ನಾನಮ್ಮ ನಿಮ್ಮ ಮಾವ ಬಂದಿದ್ದೀನಿ.
ನಾನು ಮಾಡಿದ ನಿನ್ನ ಮೋಸಕ್ಕೆ ಕ್ಷಮನೆ ಇಲ್ಲಮ್ಮ.
ನಾನು ಮಾಡಿದ ಈ ನಿನ್ನ ಮೋಸಕ್ಕೆ ಆ ದೇವರು ನಿನಗೆ ಕ್ಷಮೆನೇನು ಕೊಡಲ್ಲಮ್ಮ.
ಸದಾ ನನ್ನ ಬಗ್ಗೆ ಒಂಗನಸು ಕಾಣುತ್ತೆ ನಿನ್ನ ಕನಸೊಳಗೆ
ಸದಾ ನನ್ನ ಬಗ್ಗೆ ಒಂಗನಸು ಕಾಣುತ್ತಿದ್ದ ನಿನ್ನ ಕನಸಿಗೆ ಬೆಂಕಿ ಇಟ್ಟ ಕಿರಾತಕ ನಾನಮ್ಮ.
ಬೆಂಕಿ ಈ ಪಾಪಿನ ಸಹಿಸ್ಬಿಡಮ್ಮ,
ಶ್ರುತಿ, ಈ ಪಾಪಿನ ಸಹಿಸ್ಬಿಡೆ.
ಕ್ಷಮಿಸ್ಬಿಡು.
ಸಂಸಕ್ಕೆ ನೀನೇ ಇಲ್ವಲ್ಲ ತಾಯಿ. ಸತೀಶ್,
ಅಯ್ಯೋ ಸತಿ,
ಸತೀಶ್, ಸತೀಶ್, ಎಷ್ಟು ಚೆನ್ನಾಗಿ ಚಿರನಿದ್ರೆ ಮಾಡ್ತಾ ಇದೆಯೋ. ಯಾರ ಕಷ್ಟವೂ ಇಲ್ಲದೆ, ಯಾರ ತೊಂದರೆಯೂ ಇಲ್ಲದೆ ಚಿರಾನಿದ್ರೆ ಮಾಡ್ತಾ ಬಂದಿದೆಯೋ ಸತೀಶ್. ನಾನು ಕಣೋ ಸತೀಶ್, ನಿಮ್ ಸಂತೋಷ ಬಂದಿದ್ದೀನಿ, ಎದ್ದೇಳು ಸತೀಶ್.
ಮೈಕಲ್
ಇರುವಾಗ ಜೊತೆಲೇ ಜೊತೆಲೇ ಬೆಳೆದು ಹೋಗುವಾಗ ಈ ಪಾಪಿಯನ್ನು ಬಿಟ್ಟು ಹೋದೆಯಾ ಸತೀಶ್.
ಏನಂತ ನಾನು ಅಕ್ಕನ ಕಳೆದುಕೊಂಡ ಮೇಲೆ
ಅಲ್ಲ, ಇಲ್ಲ, ಈ ನಮ್ಮ ಅಕ್ಕನ ಕಳ್ಕೊಂಡ್ಮೇಲೆ ಈ ಭೂಮಿ ಮೇಲೆ ನಾನು ಬದುಕಿರಲ್ಲ.
ನಾನು ಅಕ್ಕನ ಜೊತೆ ಪ್ರಾಯಶ್ಚಿತ್ತ ಮಾಡ್ತಾರೆ.
ನಾನು ನಮ್ಮ ಅಕ್ಕನ ಜೊತೆ ಪ್ರಾಯಶ್ಚಿತ್ತ ಮಾಡ್ಕೊಂಡು ನಮ್ಮ ಅಕ್ಕನ ಆತ್ಮಕ್ಕೆ ಶಾಂತಿ ಕೊಡ್ತೀನಿ.
ನಾನು ಸಾಯ್ಲೇಬೇಕು.
ಇಲ್ಲ ಇಲ್ಲ, ನಮ್ಮ ಅಕ್ಕನೇ ಇಲ್ದ ಮೇಲೆ ಈ ಜಗತ್ತೇ ನನಗೆ ಶೂನ್ಯ. ನಮ್ಮ ಅಕ್ಕನ ಜೊತೆ ಸಾಯ್ತೀನಿ ಬಿಡಿ.
ನೋಡು ಸಂತೋಷ್,
ನೋಡು ಸಂತೋಷ್,
ನಿಮ್ಮಕ್ಕ ಬದುಕಿರುವಾಗ ನೀನು ಬರಲಿಲ್ಲ.
ನಿಮ್ಮಕ್ಕ ಬದುಕಿರುವಾಗಂತೂ ನೀನು ಬರಲಿಲ್ಲ.
ನೀನಾದ್ರೂ ಈಗಲಾದ್ರೂ
ಈಗಲಾದ್ರೂ ಅವ್ರು ಸತ್ತಿದ್ದಾರೆ.
ನಿಮ್ಮ ಅಕ್ಕನ ಆತ್ಮಕ್ಕೆ ಬೆಂಕಿ ಇಟ್ಟು, ನಿಮ್ಮ ಅಕ್ಕನ ಆತ್ಮಕ್ಕೆ ಬೆಂಕಿ ಇಡು.
ನಿಮ್ಮ ಅಕ್ಕನ ಹತ್ತಿಗೆ ಶಾಂತಿ ಸಿಗ್ಬೇಕಾದ್ರೆ ನೀನು ನಿಮ್ಮ ಅಕ್ಕನ ಆತ್ಮಕ್ಕೆ ಬೆಂಕಿ.
ಇಲ್ಲ ತಿರುಪತಿ, ಇಲ್ಲ ಇಲ್ಲ ತಿರುಪತಿ, ಇಲ್ಲ.
ಇಲ್ಲ ತಿರುಪತಿ, ಇಲ್ಲ.
ದೇವರಂತ ನಮ್ಮ ಅಕ್ಕನ ಹೋದ್ಮೇಲೆ
ದೇವರಂತ ನಮ್ಮ ಅಕ್ಕನೇ ಹೋದ್ಮೇಲೆ ನಾನು ಯಾಕೆ ಬದುಕಿರ್ಬೇಕು?
ನಾನು ಯಾಕೆ ಬರ್ತೀನಿ? ನಾನು ನಮ್ಮ ಅಕ್ಕನ ಸಾಯ್ತೀನಿ,
ನಾನು ನಮ್ಮ ಅಕ್ಕನ ಜೊತೆ ಸತ್ತು ನಮ್ಮ ಅಕ್ಕನ ಆತ್ಮಕ್ಕೆ ಶಾಂತಿ ಕೊಡ್ತೀನಿ.
ನಾನು ಸಾಯ್ಲೇಬೇಕು.
ಸಾಯ್ಲೇಬೇಕು. ಬಿಡು ತಿರುಪತಿ.
ಬೇಡ ಸಂತೋಷ್, ಬೇಡ.
ನಿಲ್ಲು ಸಂತೋಷ್, ನಿಲ್ಲು. ನಿನ್ನ ಸಾವು ಇವೆಲ್ಲದಕ್ಕೂ ಪರಿಹಾರ ಅಲ್ಲ. ನಿನಗಾಗಿ ಅಂಬರೀಷ್ ಬರೆದ್ರು ನೋಡು. ನಿನ್ನಕ್ಕ ಇವತ್ತು ನಿನಗೆ ಸಿಗದ ಜಾಗಕ್ಕೆ ಬಹು ದೂರ ಹೋಗಿದ್ದಾರೆ. ಈಗ ನೀನು ಸತ್ತರೆ ತವರಿನ ತಮ್ಮ ಎಂಬ ಕೃತಿಗೆ ಕಳಂಕ ಬರ್ತದೆ. ನೀನು ಬದುಕಿ ಬಡವರು ಮಕ್ಕಳಿಗೆ ವಿದ್ಯಾಭ್ಯಾಸ ಪ್ರತಿಯೊಂದು ಸಹಾಯ ಸಹಕಾರ ಹೋದ್ರೆ ನೀನು ಬದುಕಿ ಮಾಡೋ ಒಳ್ಳೆ ಕೆಲಸಕ್ಕೆ ನಿನ್ನ ಆತ್ಮಕ್ಕೆ ಶಾಂತಿ ಸಿಗ್ತದೆ. ನೋಡಪ್ಪ, ನಿನ್ನ ಅಕ್ಕ ನಿನಗೆ ಎಷ್ಟಾಗಿ ಆಡಿದ್ರು ಹೊಗಳಿದ್ರು ನೀನು ಅದಕ್ಕೆ ಬೆಲೆ ಕೊಡಿಲ್ಲ. ಈಗಲಾದರೂ ನಿನ್ನ ಅಕ್ಕನ ಆತ್ಮಕ್ಕೆ ಶಾಂತಿ ಸಿಗ್ಬೇಕಂದ್ರೆ ಆ ಚಿತೆಗೆ ಬೆಂಕಿ ಇಡು. ಬಾ ಸಂತೋಷ್, ಆ ನಿನ್ನ ಅಕ್ಕನ ಆತ್ಮಕ್ಕೆ ಬೆಂಕಿ ಇಟ್ಟು ಪುಣ್ಯ ಕಟ್ಕೋ.
ಹಾಡಿಸಿದಾತ ಬೇಸರ ಮೂಡಿ ಆಟ ಮುಗಿಸಿದ, ಸೂತ್ರವ ಹರಿದ ಬೊಂಬೆಯ ಮುರಿದ ಮಣ್ಣಾಗಿಸಿದ, ಕಂಬನಿಧಾರೆ ಹರಿಸಲು.